Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರಾದರೂ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ನಾನು ಇವತ್ತು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ. ಇದು ಎರಡು ಸಾವಿರದ ಆರಲ್ಲಿ ಇದು ಭಾಗ್ಯಲಕ್ಷ್ಮಿ ಬಾಂಡ್ನ ಯಡಿಯೂರಪ್ಪ ಅವರು ಇದನ್ನು ಜಾರಿಗೆ ತಂದಿದ್ದು. ಆವಾಗ ಒಂದು ಮೂವತ್ತೆರಡು ಸಾವಿರ ಐವತ್ತು ಸಾವಿರ ಇತ್ತು ಹೆಣ್ಮಕ್ಳಿಗೆ ಅಂತಲೇ ಇದನ್ನು ಜಾರಿಗೆ ತಂದಿದ್ದು. ಒಂದು ಮನೇಲಿ ಮೂರು ಜನ ಹೆಣ್ಮಕ್ಳಿದ್ರೆ ಅದರಲ್ಲಿ ಎರಡು ಜನ ಹೆಣ್ಮಕ್ಳಿಗೆ ಇದು ಭಾಗ್ಯಲಕ್ಷ್ಮಿ ಬಾಂಡ್ನ ಮಾಡಿಸ್ಬೋದು. ಮೂರು ಜನಕ್ಕೂ ಕೂಡ ಮಾಡ್ಸೋಕ್ಕಾಗಲ್ಲ, ಒಂದು ಇಬ್ಬರು ಹೆಣ್ಮಕ್ಳಿಗೆ ಮಾತ್ರ ಇದನ್ನ ಭಾಗ್ಯಲಕ್ಷ್ಮಿ ಬಾಂಡು ಮಾಡಿಸ್ಬೋದು. ಮೂವತ್ತೆರಡು ಸಾವಿರ ಇತ್ತು ಅವಾಗ ಎರಡು ಸಾವಿರದ ಆರಲ್ಲಿ ಇದನ್ನು ಜಾರಿಗೆ ತಂದಾಗ. ಈಗ ಆಮೇಲೆ ಎರಡು ಸಾವಿರದ ಏಳು ಬಂದಾಗ ಅದನ್ನು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಅದನ್ನು ಚೇಂಜ್ ಮಾಡಿದ್ರು. ಇವಾಗ ತುಂಬ ಜನಕ್ಕೆ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಯಾರು ಭಾಗ್ಯಲಕ್ಷ್ಮಿ ಬಾಂಡ್ನ ಮಾಡಿಸಿದಿರೋ ಅವ್ರಿಗೆಲ್ಲ ಈಗ ಆಲ್ರೆಡಿ ತುಂಬ ಹಳ್ಳಿಗಳೆಲ್ಲ ತುಂಬ ಜನಕ್ಕೆ ದುಡ್ಡು ಬಂದಿದೆ. ನಮ್ಮ ಮೈಸೂರು ಕಡೆ ಸುತ್ತಮುತ್ತ ಇರೋ ಹಳ್ಳಿಗಳಿಗೆಲ್ಲ ತುಂಬ ಜನಕ್ಕೆ ದುಡ್ಡು ಬಂದಿದೆ. ಬಟ್ ಅವ್ರು ಮಾಡಿರೋ ಒಂದು ಮಿಸ್ಟೇಕಿಂದ ಯಾವುದೇ ರೀತಿ ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಿಮಗೆ ಇದು ಹೆಲ್ಪ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಏನು ಅಂತ ಹೇಳಿದ್ರೆ, ಈಗ ನಾವು ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕು ಅಂದರೆ ಅದಕ್ಕೆ B P L ration card compulsory ಇರಲೇಬೇಕು. B P L ration card ಇರಬೇಕು, ಮತ್ತು ಇರಬೇಕು ಮಗುದು ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ತಾಯಿ ಮಗು ಜಂಟಿ ಅಕೌಂಟ್ ಇರಬೇಕು, ಮತ್ತು ಫೋಟೋ ಇರಬೇಕು. ಆ ಫೋಟೋ ನನ್ನ ಹತ್ರ ಇದೆ. ನನ್ನ ಮಗುಗೆ ಮಾಡಿಸುವಾಗ ನಾನು ಯಾವ ಥರ ಫೋಟೋ ಇತ್ತು ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ಫೋಟೋ ಈ ಥರ ಇರಬೇಕು. ಮಗು ಜೊತೆ ತಾಯಿ ಮಗುನ ಎತ್ಕೊಂಡು ಫೋಟೋ ತೆಗೆಸ್ಕೊಂಡಿರ್ಬೇಕು, ಮತ್ತು ಹಸ್ಬೆಂಡ್ ಜೊತೆನೂ ಕೂಡ ಒಂದು ಫೋಟೋ ಇರಬೇಕು. ಎರಡರಲ್ಲಿ ಯಾವುದಾದ್ರೂ ಒಂದು ಕೇಳೇ ಕೇಳ್ತಾರೆ. ಈ ಥರ ಮಗುನ ಎತ್ಕೊಂಡು ಫೋಟೋ ತೆಗೆಸ್ಕೊಂಡಿರೋದು, ಹಸ್ಬೆಂಡ್ ಜೊತೆ ಮಗುನ ಎತ್ಕೊಂಡು ಫೋಟೋ ತೆಗೆಸ್ಕೊಂಡಿರೋದು, ಈ ಥರ ಫೋಟೋ ಬೇಕಾಗುತ್ತೆ. ಮತ್ತು ಇದು ಇದಿರುತ್ತೆ ಅಲ್ವಾ, ಮಕ್ಳಿಗೆ ಇಂಜೆಕ್ಷನ್ ಮಾಡ್ಸೋಕ್ಕೆ ಅಂತ ನಾವು ತಾಯಿ ಕಾರ್ಡು ಅಂತ ಕೊಟ್ಟಿರ್ತಾರೆ ಅಂಗನವಾಡಿಲಿ. ಮಕ್ಕಳದು ಇಂಜೆಕ್ಷನ್ ಮಾಡಿಸಿರೋ ಪ್ರತಿಯೊಂದು ಡೇಟು ಮತ್ತು ಇಂಜೆಕ್ಷನ್ ಹಾಕಿಸಿರೋದು ಪ್ರತಿಯೊಂದು ಕೂಡ ನೀವು ತಾಯಿ ಕಾರ್ಡಲ್ಲಿ ನೀವು ಬರೆಸಿರ್ಬೇಕಾಗುತ್ತೆ. ನಮ್ಮೂರಲ್ಲಿ ಏನು ಮಾಡಿದ್ದಾರೆ ಅಂದರೆ ತಾಯಿ ಕಾರ್ಡು ಕೂಡ ಇಲ್ಲ, ಮಗುಗೆ ಇಂಜೆಕ್ಷನ್ ಕೊಡಿಸಿರೋ ಡೇಟೇ ಆಗಲಿ ಏನೇ ಆಗಲಿ ತಾಯಿ ಕಾರ್ಡು ಕೂಡ ಇಲ್ಲ, ಮತ್ತು ಮಗುದು ಜಂಟಿ ಅಕೌಂಟ್ ಕೂಡ ಇಲ್ಲ, ಮತ್ತು ರೇಷನ್ ಕಾರ್ಡಲ್ಲಿ ಮಗುದು ಫೋಟೋ ಇರಬೇಕು, ಬಿ ಪಿ ಎಲ್ ಕಾರ್ಡ್ ಆಗಿರಬೇಕು ಅದು ರೇಷನ್ ಕಾರ್ಡು. ನಮ್ಮ ಅತ್ತೆ ನಮ್ಮ ಅತ್ತೆಯವ್ರು ಮಾಡಿಸ್ಬೇಕಿದ್ರೆ ಅವಾಗ ನಮ್ಮ ಅತ್ತೆಯವ್ರಿಗೆ ಐವತ್ತು ಸಾವಿರ ಕೊಡ್ತಾಯಿದ್ರು. ಬಟ್ ನಾನು ನನ್ನ ಮಗಳಿಗೆ ಮಾಡಿಸ್ಬೇಕಿದ್ರೆ ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು. ಅದು ಈಗ ಎರಡು ಲಕ್ಷ ತನಕನೂ ಕೂಡ ನೀವು ಮಾಡಿಸ್ಕೋಬೋದು. ಇನ್ನೊಂದೇನು ಅಂತ ಹೇಳಿದ್ರೆ, ಭಾಗ್ಯಲಕ್ಷ್ಮಿ ಬಾಂಡ್ ಮತ್ತು ಸುಕನ್ಯಾ ಸಮೃದ್ಧಿ ಯೋಜನೆ ಎರಡೂ ಕೂಡ ಒಂದೇ, ಯಾರು ಕೂಡ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ. ಆವಾಗ ಯಡಿಯೂರಪ್ಪ ಅವರು ಇದ್ದಾಗ ಅವರು ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಹೆಣ್ಮಕ್ಳಿಗೆ ಅಂತಲೇ ತಂದರು. ಅದನ್ನು ಇವಾಗ ನೇಮ್ನ ಚೇಂಜ್ ಮಾಡಿದ್ದಾರೆ. ಆ ನೇಮ್ ಈಗ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಮಾಡಿದ್ದಾರೆ. ಎರಡು ಕೂಡ ಭಾಗ್ಯಲಕ್ಷ್ಮಿ ಬಾಂಡ್ ಮತ್ತು ಸುಕನ್ಯಾ ಸಮೃದ್ಧಿ ಯೋಜನೆ ಎರಡು ಕೂಡ ಒಂದೇನೆ, ಯಾರು ಕೂಡ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ. ನಾವು ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸುವಾಗ ನಮಗೆ ಎಲ್ ಐ ಸಿಯಿಂದ ನಮಗೆ ಬ್ಯಾಂಕಿಂದ ನಮಗೆ ಒಂದು ಬಾಂಡ್ ರೂಪದಲ್ಲಿ ಕೊಡ್ತಾಯಿದ್ರು. ಆವಾಗ ಹದಿನೆಂಟು ವರ್ಷ ಮಗುಗೆ ಆದಮೇಲೆ ನಮಗೆ ಅದನ್ನು ಅಕೌಂಟ್ಗೆ ಅದನ್ನು ಇದನ್ನು ಮಾಡ್ತಾರೆ, ದುಡ್ಡು ಹಾಕ್ತಾರೆ. ಆದರೆ ಇದು ಸುಕನ್ಯಾ ಸಮೃದ್ಧಿ ಯೋಜನೆ ಆ ಥರ ಅಲ್ಲ. ಪ್ರತಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ ನಮಗೆ ಇವಾಗ ಬಾಂಡ್ ರೂಪದಲ್ಲಿ ಯಾವುದೇ ರೀತಿ ಕೊಡಲ್ಲ. ಸುಕನ್ಯಾ ಸಮೃದ್ಧಿ ಯೋಜನೆ, ಭಾಗ್ಯಲಕ್ಷ್ಮಿ ಬಾಂಡ್ ಎರಡು ಒಂದೇನೆ. ಬಟ್ ಇವಾಗ ನಮಗೆ ಬಾಂಡ್ ಏನು ಕೊಡಲ್ಲ. ನಾವು ಇದು ಮಾಡಬೇಕಿದ್ರೆ ನಮಗೆ ಅಂಗನವಾಡಿಯಿಂದ ನಮಗೆ ಪಾಸ್ಬುಕ್ ಕೊಡ್ತಾರೆ. ಆ ಪಾಸ್ಬುಕ್ಕಿಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ಅಂತೆ ಪ್ರತಿ ತಿಂಗಳು ಕೂಡ ಹದಿನೆಂಟು ವರ್ಷ ಆಗೋವರೆಗೂ ಕೂಡ ಅವರು ಅಕೌಂಟ್ಗೆ ಪ್ರತಿ ತಿಂಗಳು ಕೂಡ ಹಾಕ್ತಾರೆ. ಇವಾಗ ತುಂಬ ಜನಕ್ಕೆ ತುಂಬ ಹಳ್ಳಿಗಳಲ್ಲಿ ಇದು ಭಾಗ್ಯಲಕ್ಷ್ಮಿ ಬಾಂಡು ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಯಾರ್ಯಾರು ಮಾಡಿಸಿದ್ದಾರೆ ಆ ಮಕ್ಕಳಿಗೆಲ್ಲ ಆಲ್ರೆಡಿ ದುಡ್ಡು ಬಂದಿದೆ. ಆದರೆ ನೀವು ಕರೆಕ್ಟಾಗಿ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಮಗುದು ಜಂಟಿ ಅಕೌಂಟು, ತಾಯಿ ಮತ್ತು ಮಗುದು ಜಂಟಿ ಅಕೌಂಟು, ಮತ್ತು ಮಗುಗೆ ಇಂಜೆಕ್ಷನ್ ಮಾಡ್ಸೋಕ್ಕೆ ಅಂತ ನಾವು ತಾಯಿ ಕಾರ್ಡು ಕೊಟ್ಟಿರ್ತಾರೆ ಅಲ್ವಾ, ತಾಯಿ ಕಾರ್ಡು ಮತ್ತು ಫೋಟೋ, ಮತ್ತು ಮಗುದು ಬರ್ತ್ ಸರ್ಟಿಫಿಕೇಟ್ ಅದೆಲ್ಲನೂ ಕೂಡ ಕ್ಲೀನಾಗಿ ಇಟ್ಕೊಳ್ಳಿ. ಯಾರು ಕೂಡ ಬಿಸಾಕಕ್ಕೆ ಹೋಗಬೇಡಿ. ನಮ್ಮಮ್ಮ ಫೋನ್ ಮಾಡಿ ಹೇಳಿದ್ರು, ನೀನು ಈ ಥರ ದುಡ್ಡು ಬಂದಿದೆ, ನೀನು ಎಲ್ಲನೂ ಇಟ್ಕೊಂಡಿದ್ಯಲ್ಲ, ಬಿಸಾಕಿದ್ಯಾ ಅಂತ. ನನ್ನ ಹತ್ರ ಪ್ರತಿಯೊಂದು ಕೂಡ ನಾನು ಡೆಲಿವರಿ ಆದಾಗ ನಂದು ಯಾವುದೇ ಮಗುಗೆ ಏನೇನು ಇಂಜೆಕ್ಷನ್ ಕೊಡಿಸಿದ್ದೋ, ಏನೇನು ಆಗಿತ್ತು, ಏನೇನು ಇದಾಗಿತ್ತು ಎಲ್ಲ ಪ್ರತಿಯೊಂದು ಕೂಡ ನಾನು ಇಟ್ಕೊಂಡಿದ್ದೀನಿ. ನಾನು ಯಾವುದು ಕೂಡ ಒಂದು ಚಿಕ್ಕ ಚೀಟಿ ಕೂಡ ನಾನು ಬಿಸಾಕಿಲ್ಲ. ನೀವು ಕೂಡ ಯಾವುದು ಕೂಡ ಬಿಸಾಕಕ್ಕೆ ಹೋಗಬೇಡಿ, ಅದು ಒಂದಲ್ಲ ಒಂದು ಸಮಯಕ್ಕೆ ಅದು ಬೇಕಾಗುತ್ತೆ. ಮತ್ತು ನಾನು ಹೇಳೋದು ಏನು ಅಂದರೆ ಎಲ್ಲನೂ ಕೂಡ ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಇವಾಗ ಭಾಗ್ಯಲಕ್ಷ್ಮಿ ಬಾಂಡು ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಮಾಡಿಸಿರೋರಿಗೆ ಪ್ರತಿಯೊಬ್ಬರಿಗೂ ಕೂಡ ಈಗ ದುಡ್ಡನ್ನ ಅದನ್ನು ಹಾಕ್ತಾ ಇದ್ದಾರೆ. ಆದರೆ ಮಗುಗೆ ಹದಿನೆಂಟು ವರ್ಷ ಆಗೋಕ್ಕೆ ಮುಂಚೆ ಬಾಲ್ಯ ವಿವಾಹ ಮಾಡೋ ಮಾಡಿರೋರಿಗೆ ಯಾವುದೇ ರೀತಿ ಅವ್ರಿಗೆ ದುಡ್ಡು ಕೊಡೋದಿಲ್ಲ.
ಬೇರೆಯವರೆಲ್ಲ ಹೇಳ್ತಾರೆ ಅದೇನು ಬರ್ತಾ ಇತ್ತಾ ದುಡ್ಡು ಬರೋದಿಲ್ಲ ಹಾಗೆ ಹೀಗೆ ಅಂತ. ಇದು ಒಂದು ಬಡ ಮಕ್ಳಿಗೆ, ನಮ್ಮಂಥ ಬಡ ಮಕ್ಳಿಗೆ ಇದು ತುಂಬಾ ಮಕ್ಳುಗಳಿಗೆ ಹೆಲ್ಪ್ ಆಗುತ್ತೆ. ಇದು ಬೇರೆಯವ್ರಿಗೆಲ್ಲ ಚಿಕ್ಕ ಅಮೌಂಟೇ ಆಗಿರ್ಬೋದು, ಆದರೆ ನಮ್ಮಂಥ ಬಡವ್ರಿಗೆ ಇದು ಒಂದು ದೊಡ್ಡ ಅಮೌಂಟೇ ಆಗಿರುತ್ತೆ. ಅದು ನಮಗೋಸ್ಕರ ಅಲ್ಲದೆ ಇದ್ರೂ ನಾಳೆ ದಿನ ನಮ್ಮ ಮಕ್ಳಿಗೆ ಯಾವುದಕ್ಕಾದ್ರೂ ಅದು ಉಪಯೋಗ ಆಗೇ ಆಗುತ್ತೆ. ಇನ್ನು ಯಾರ್ಯಾರು ಮಾಡಿಸಿಲ್ಲ ಪ್ರತಿಯೊಬ್ಬರು ಕೂಡ ಈಗ ಮಾಡಿಸ್ಕೊಳ್ಳಿ. ಮತ್ತು ಎರಡು ಸಾವಿರದ ಆರು ಏಳರಲ್ಲಿ ಮಾಡಿಸಿರೋರಿಗೆ ಪ್ರತಿಯೊಬ್ಬರಿಗೂ ಕೂಡ ದುಡ್ಡು ಬರ್ತಾ ಇದೆ. ನೀವು ಆದಷ್ಟು ಬೇಗ ನಿಮ್ಮ ಹತ್ರ ಇರುವಂಥ ಅಂಗನವಾಡಿಲಿ ಟೀಚರ್ ಇರ್ತಾರಲ್ಲ, ಅವ್ರನ್ನ ಹೋಗಿ ನೀವು ವಿಚಾರಿಸಿ, ಬಂದಿದ್ರು ಬಂದಿರುತ್ತೆ. ನೀವು ಒಂದ್ಸಲ ಹೋಗಿ ಅಂಗನವಾಡಿ ಟೀಚರ್ನ ವಿಚಾರಿಸಿ, ಹದಿನೆಂಟು ವರ್ಷ ಯಾವ ಮಕ್ಳಿಗಾಗಿದೆ ಅವ್ರು ಹೋಗಿ ಫಸ್ಟು ಅಂಗನವಾಡಿ ಟೀಚರ್ ಹತ್ರ ಹೋಗಿ ಕೇಳಿ ನೋಡಿ. ಮತ್ತು ಏನೇನು ಬೇಕು ಎಲ್ಲನೂ ಕೂಡ ಕೇಳಿಕೊಂಡು ಆದಷ್ಟು ಬೇಗ ಯಾರ್ಯಾರು ಮಾಡಿಸಿಲ್ಲ, ಮಗುದು ಜಂಟಿ ಅಕೌಂಟ್ ಆಗಿರ್ಬೋದು, ಮತ್ತು ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇನ್ನೂ ಯಾರ್ಯಾರು ಮಾಡಿಸ್ಕೊಂಡಿಲ್ಲ ಫಸ್ಟು ಹೋಗಿ ಮಾಡಿಸ್ಕೊಳ್ಳಿ. ಹುಷಾರಾಗಿ ಎಲ್ಲನೂ ಕೂಡ ಬರ್ತ್ ಸರ್ಟಿಫಿಕೇಟು ಮತ್ತು ರೇಷನ್ ಕಾರ್ಡು ಮತ್ತು ಫೋಟೋ, ಜಂಟಿ ಅಕೌಂಟು ಮತ್ತು ತಾಯಿ ಕಾರ್ಡು ಇದೆಲ್ಲನೂ ಕೂಡ ಹುಷಾರಾಗಿ ಇಟ್ಕೊಳ್ಳಿ. ಮತ್ತು ವ್ಯಾಸಂಗ ದೃಢೀಕರಣ ಪತ್ರನೂ ಕೂಡ ಕೇಳ್ಬೋದು ಅಂತ ಅನಿಸುತ್ತೆ, ಅದು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ, ಅದನ್ನು ಕೂಡ ಮಾಡಿಸಿ ಇಟ್ಕೊಳ್ಳಿ. ಯಾರು ಕೂಡ ಆ ಥರ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗಿಲ್ಲದೆ ಇದ್ದರೂ ನಾಳೆ ದಿನ ನಿಮ್ಮ ಮಕ್ಳಿಗೆ ಯಾವುದಕ್ಕಾದ್ರೂ ಉಪಯೋಗ ಹಾಗೆ ಆಗುತ್ತೆ. ಹುಷಾರಾಗಿ ಎಲ್ಲನೂ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಯಾರ್ಯಾರು ಭಾಗ್ಯಲಕ್ಷ್ಮಿ ಬಾಂಡ್ಗೆ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಅಪ್ಲೈ ಮಾಡಿಲ್ಲ, ಅವರು ನನಗೆ ಏನೇನು ಬೇಕು ಡಾಕ್ಯುಮೆಂಟ್ಸು ಅಂತ ಬೇಕಿದ್ದರೆ ನನಗೆ ಕಮೆಂಟ್ ಹಾಕಿ, ಕಮೆಂಟ್ ಬಾಕ್ಸಲ್ಲಿ ನಾನು ಖಂಡಿತ ಏನೇನು ಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೋಡ್ಬೋದು. ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Okay, bye bye friends.